ಒಂದು ಕ್ಷೇತ್ರ ಯಾವಾಗ ಪವಿತ್ರ ಕ್ಷೇತ್ರ ಅನಿಸಿಕೊಳ್ಳುವ ಯೋಗ್ಯತೆ ಆ ಕ್ಷೇತ್ರಕ್ಕೆ ಬರುವಾಗ ಯಾವುದು ಪವಿತ್ರ ಕ್ಷೇತ್ರ ನಮ್ಮ ಸಾಮಾನ್ಯರ ದೃಷ್ಟಿಯಲ್ಲಿ ನಾವು ಯಾವುದಕ್ಕೂ ಪೇ ಪವಿತ್ರ ಕ್ಷೇತ್ರ ಅಂತೀವಿ ಅಂದರೆ ಯಾವುದೋ ಒಂದು ಬೆಟ್ಟದ ಚುಳಿ ಯಾವುದಾದ್ರೂ ಒಂದು ಸ್ಥಳ ಇತ್ತು ಅಂದರೆ ಅದಕ್ಕೆ ಪವಿತ್ರ ಕ್ಷೇತ್ರ ಇಲ್ಲ ಯಾವುದು ನದಿಗೆ ದಂಡೆಯ ಮೇಲೆ ಇತ್ತು ಅಂದ್ರೆ ಅದಕ್ಕೆ ಪವಿತ್ರ ಕ್ಷೇತ್ರ ಇಲ್ಲ ಬಹಳಷ್ಟು ಜನ ಸೇರುವ ಸ್ಥಳ ಇತ್ತು ಅಂದ್ರೆ ಅದಕ್ಕೂ ಪವಿತ್ರ ಕ್ಷೇತ್ರ ಅಂತ ಒಂದು ಸಣ್ಣ ಚಿಂತನೆ ಬೆಟ್ಟದ ತುದಿಯ ಮೇಲಿರುವ ಸ್ಥಳವೇ ಪವಿತ್ರ ಕ್ಷೇತ್ರ ಅನ್ನುವುದಾದರೆ ಎಲ್ಲೆಲ್ಲಿ ಬೆಟ್ಟದ ಎಲ್ಲ ಪವಿತ್ರ ಕ್ಷೇತ್ರಗಳಾಗಬೇಕಾಗಿತ್ತು ಹಾಗೆ ನದಿಯ ಮೇಲಿರುವುದಷ್ಟೇ ಪವಿತ್ರ ಕ್ಷೇತ್ರ ಅಂತ ಅನ್ನೋದಾದರೆ ಎಲ್ಲೆಲ್ಲಿ ಎಷ್ಟು ನದಿಗಳಿರುವ ಊರುಗಳೆಲ್ಲ ಪವಿತ್ರ ಕ್ಷೇತ್ರಗಳಾಗಬೇಕಾಗಿತ್ತು ಹಾಗೆ ಇಲ್ಲಿ ಬಹಳ ಜನ ಸೇರುವ ಸ್ಥಳಗಳಿಗೆ ಪವಿತ್ರ ಕ್ಷೇತ್ರ ಅನ್ನಬೇಕು ಅನ್ನುವುದಾದರೆ ಮತ್ತು ರೈಲ್ವೆ ಸ್ಟೇಷನ್ಗಳು ಬಸ್ ಸ್ಟ್ಯಾಂಡು ಸಿನಿಮಾ ಟಾಕಿಜ್ಗಳೆಲ್ಲ ಪವಿತ್ರ ಕ್ಷೇತ್ರಗಳಾಗಬೇಕಾಗಿತ್ತು ಹಾಗೆ ಹಾಗಾದರೆ ಪವಿತ್ರ ಕ್ಷೇತ್ರ ಅಂತ ಯಾವುದನ್ನು ಕರಿಬೇಕಂದ್ರೆ ಗುಡ್ಡದ ತುದಿಯೂ ಪವಿತ್ರ ಕ್ಷೇತ್ರ ಅಲ್ಲ ನದಿಯ ದಂಡೆಗಳಷ್ಟೇ ಪವಿತ್ರ ಕ್ಷೇತ್ರಗಳಲ್ಲ ಬಹಳಷ್ಟು ಜನ ಸೇರುವ ಸ್ಥಳಗಳು ಸಹ ಪವಿತ್ರ ಸ್ಥಳಗಳಲ್ಲ ಯಾವ ಸ್ಥಳ ಅದು ನಿಜವಾದ ಪವಿತ್ರ ಸ್ಥಳ ಅಂತಕೊಳ್ಳುತ್ತೆ ಅಂದರೆ ಯಾವ ಸ್ಥಳದಲ್ಲಿ ತಂಗಣಗೊಂಡ ಮನಗಳಿಗೆ ಶಾಂತಿ ಸಮಾಧಾನ ಅದಕ್ಕೆ ಪವಿತ್ರ ಕ್ಷೇತ್ರ ಅದು ಯಾವ ಯಾವ ಸ್ಥಳದಲ್ಲಿ ತನ್ನಣನ ಮನಕ್ಕೆ ಸಂಸ್ಕಾರ ಕೊಡುವ ಕೆಲಸ ನಡೆದಿದೆ ಅದು ಪವಿತ್ರ ಕ್ಷೇತ್ರ ಅಂಥ ಒಂದು ಪವಿತ್ರ ಕ್ಷೇತ್ರ ಪವಿತ್ರ ಕಾರ್ಯದ ಈ ಶುಭ ಸಮಾರಂಭದಲ್ಲಿ ಪಾಲ್ಗೊಂಡು ವೇದಿಕೆಯ ಮೇಲಿರುವ ಎಲ್ಲ ಹಿರಿಯರಿಗೂ ತಮಗೂ ಶರಣು ಮನುಷ್ಯ ಮನುಷ್ಯ ಅಂದರೆ ಏನು ಎರಡು ಕೈ ಎರಡು ಕಾಲು ಎರಡು ಕಣ್ಣು ಒನ್ ಬೈ ಟೂ ಮೂಗಿದ್ದು ಮಾತ್ರಕ್ಕೆ ಮನುಷ್ಯರು ಮನುಷ್ಯರನ್ನಿಸ್ಕೊಡೋದಿಲ್ಲ ಮನುಷ್ಯ ಅಂದರೆ ಒಂದು ಹುಡುಕಾಟ ಮನುಷ್ಯ ಅಂದರೆ ಒಂದು ಅನ್ವೇಷಣೆ ಮ್ಯಾನ್ ಈಸ್ ಎ ಕ್ವೆಸ್ಟ್ ಈಸ್ ಎಟರ್ನಲ್ ಎನ್ಕ್ವೈರಿ ಮನುಷ್ಯ ಒಂದು ಅನಂತದ ಹುಡುಕಾಟ ಅವ ಜ್ಞಾನಿಯೇ ಇರಲಿ ವಿಜ್ಞಾನಿಯೇ ಇರಲಿ ಆತ್ಮಜ್ಞಾನಿಯೇ ಇರಲಿ ನಾಸ್ತಿಕನೇ ಇರಲಿ ಆಸ್ತಿಕನೇ ಇರಲಿ ಎಲ್ಲ ಮನುಷ್ಯಗಳು ಒಂದು ಒಂದು ಹುಡುಕಾಟ ಇದೆ ಯಾವುದರ ಹುಡುಕಾಟ ಇದೆ ಈ ಈ ಈ ಬಯಲನ್ನು ಒಂದು ಕ್ಷಣ ನಾವು ಕಣ್ಣಾಡಿಸಿದರೆ ಸೂರ್ಯ ಚಂದ್ರ ನಕ್ಷತ್ರಗಳು ಗ್ರಹ ತಾರೆಗಳು ಭೂಮಿ ಇಷ್ಟು ಪ್ರತಿ ಕ್ಷಣ ಹಿಂಗೆ ತಿರುಗಾಕತ್ತಾವಲ್ಲ ಇಷ್ಟು ತಿರುಗೋದ್ರೂ ಸಹಿತ ಒಂದು ದಿವಸ ಆಕ್ಸಿಡೆಂಟ್ ಆಗ್ಯಾವ ಅಂತ ನಾವು ಕೇಳಿಲ್ಲ ಇದನ್ನ ಒಂದು ಇಷ್ಟು ಗ್ರಹ ತಾರೆಗಳನ್ನ ಆಕ್ಸಿಡೆಂಟ್ ಆಗ್ಲಾರ್ದಂಗ ಹಿಡಿದಿಟ್ಟವನಾರು ಹೂ ಹೋಲ್ಡ್ಸ್ ದಿಸ್ ಎಕ್ಸಿಸ್ಟೆನ್ಸ್ ಟುಗೆದರ್ ಯಾರಿಗೂ ಹಿಡಿದಿಟ್ಟ ಯಾರು ಹಿಡಿದಿಟ್ಟ ಈಗ ನಮಗೆ ಈ ಕರೆಂಟ್ ಐತಿ ಕರೆಂಟ್ ಎಲ್ಲಿಂದ ಉತ್ಪತ್ತಿ ಆಗ್ತೈತಿ ಅಂದ್ರೆ ನೀರಿನೊಳಗಿಂದ ವಿದ್ಯುತ್ ಶಕ್ತಿ ಉತ್ಪಾದನೆ ಆಗ್ತೈತಿ ಆದ್ರೆ ನೀರು ಕುಡಿದ್ರೆ ನಮ್ಗೆ ಯಾರಿಗೆ ಕರೆಂಟ್ ಶಾಕ್ ಬರ್ತಿಲ್ಲ ಅಂದ್ರೆ ನೀರಿನೊಳಗೆ ಅಗ್ನಿಯ ಇರಿಸಿ ಸುಡದಂತಿರಿಸಿದವನು ಯಾರು ಅಗ್ನಿ ಹುಟ್ಟಿದ್ದು ನೀರಾಗ ಹುಟ್ಟೈತಿ ಆದ್ರೆ ನೀರು ಕುಡಿದ್ರೆ ಮಟ್ಟಿಗೆ ಶಾಂತ ಆಗುತ್ತೆ ಹೊರತು ಸಂಕಟ ಮಾಡಂಗಿಲ್ಲ ಇದನ್ನು ಮಾಡಿದ ಬಗ್ಗೆ ಎಲ್ಲೋ ಬೆಟ್ಟದೊಳಗ ಅಲ್ಲ ಸುಮ್ಮನೆ ನಿನ್ನ ಮನೆಯ ಅಂಗಳದೊಳಗ ಒಂದು ತೆಂಗಿನ ಗಿಡ ಹಾಕಿದೆ ತೆಂಗಿನ ಗಿಡಕ್ಕೆ ನಾವೇನು ಯಾರು ಸಕ್ಕರೆ ನೀರು ಕಲಿಸಿ ಹಾಕಿಲ್ಲ ನೀನು ತೆಂಗಿನ ಗಿಡಕ್ಕೆ ಹಾಕಿದ್ದು ನಿನ್ನ ಮನೆ ಬಚ್ಚಲ ನೀರು ರಾಡಿ ನೀರು ಕೊಟ್ಟಿ ಆದ್ರೆ ನೀ ಹಾಕಿದ್ದು ಬೇರೆ ತಿಳಿ ನೀರು ಬಿಟ್ಟಿದ್ದ ಮ್ಯಾಲ ಹೂ ಹ್ಯಾಸ್ ಲಿಫ್ಟೆಡ್ ದಿಸ್ ವಿದೌಟ್ ಲಿಫ್ಟ್ ಇರಿಗೇಷನ್ ಫ್ರಮ್ ಕೆಳಗಿಂದ ಬೇರಿನಿಂದ ಮೇಲೆ ಎತ್ತಿದವನ ನೀನು ಕೊಟ್ಟಿದ್ದು ರಾಡಿ ನೀರ ಗಿಡ ಕೊಟ್ಟಿದ್ದು ನಿಮಗೆ ತಿಳಿ ನೀರಲ್ಲ ಈ ರಾಡಿ ನೀರನ್ನು ಸಿಹಿ ನೀರನ್ನಾಗಿ ಪರಿವರ್ತಿಸಿ ಕೊಟ್ಟವನ ಯಾವ ದಿವ್ಯ ಶಕ್ತಿ ನಮಗೆಲ್ಲ ಈಗ ಮಾವಿನ ಹಣ್ಣು ಮಾವಿನ ಹಣ್ಣು ಒಗದಿ ಕೆಳಗ ಮಾವಿನ ಹಣ್ಣು ಈಗ ನೆಲದಾಗ ಒದಿವೆ ಮಾವಿನ ಹಣ್ಣು ಹಣ್ಣಿನಿಂದ ಒಂದು ಗೊಟ್ಟಾದ ನಾವೇ ಚಿಕ್ಕ ಒಗೆದಿತ್ತು ಆ ಕೊಟ್ಟದಿಂದ ಒಂದು ಸಣ್ಣ ಸಸಿ ಬರ್ತೈತಿ ಸಸಿ ಅಂದ್ರೆ ಮಣ್ಣಿನಿಂದ ಬಂದಿ ತಗಿತ್ತು ಮಣ್ಣಿಲ್ಲ ಅಂದ್ರೆ ಸಸಿ ಬರ್ಲಿಕ್ಕೆ ಸಾಧ್ಯತೆ ಸಸಿ ಬಂದಿತ್ತು ಮಣ್ಣಿನಿಂದ ಗಿಡ ಆಗಿದ್ದು ಮಣ್ಣಿನಿಂದ ಮುಂದೆ ಮರ ಆಗಿದ್ದು ಮಣ್ಣಿನಿಂದ ಹೂ ಆಗಿದ್ದು ಮಣ್ಣಿನಿಂದ ಹಣ್ಣಾಗಿತ್ತು ಮಣ್ಣಿನಿಂದ ಆಶ್ಚರ್ಯ ಏನು ಅಂದ್ರೆ ಬಟ್ಟವೂ ಮಣ್ಣೆ ಸಸಿಯೂ ಮಣ್ಣೆ ಗಿಡವೂ ಮಣ್ಣೆ ಹೂವು ಮಣ್ಣೆ ಹಣ್ಣು ಮಣ್ಣೆ ಮಣ್ಣು ತಿಂದರೆ ಹಣ್ಣು ತಿಂದ ಆಗೋದಿಲ್ಲ ಆದ್ರೆ ಮಣ್ಣು ಬಿಟ್ಟರೆ ಹಣ್ಣೇ ಬರುದಿಲ್ಲ ಬೆಕ್ಕದ ತುದಿಯಲ್ಲದ ಅಲ್ಲಿ ಗಿಡ ಹಚ್ಚ್ಯಾರಲ್ಲ ಅದಕ್ಕೆ ಯಾರು ನೀರು ಹಾಕ್ಯಾರ ಅದಕ್ಕೆ ಗ್ರಾಫ್ಟಿಂಗ್ ಮಾಡ್ಯಾರ ಯಾರಾದ್ರೂ ಯಾರು ಯಾರ ಹಾರ್ಟಿಕಲ್ಚರ್ ಇಷ್ಟ ಯಾರ ನಿಸರ್ಗದೊಳಗ ಹಾರ್ಟಿಕಲ್ಚರ್ದಿಂದ ಹಾರ್ಟಿಕಲ್ಚರ್ನಿಂದ ನಡೆದಿಲ್ಲ ಹಾರ್ಟಿಕಲ್ಚರ್ನಿಂದ ನಡೆಸಿದ ಯಾರು ಮಾಡ್ಯಾರ ಪಶು ಪಕ್ಷಿ ಪ್ರಾಣಿಗಳಿಗೆ ಊರಾಗಲ್ಲ ಬೆಂಗಳೂರಾಗಲ್ಲ ಬೆಂಗಳೂರಾಗ ಘಟ್ಟ ಹೆಸರು ಸುಕ್ಕಿ ಬರ್ತೈತಿ ಜೊಮೋಟೊ ಏನಲ್ಲ ಯಾವ್ದಾರ ಮೋಟೋ ಇರ್ಲಿಕ್ಕೆ ಮೋಟಾಪ್ ಅನ್ನೋದು ಬಂದಿರ್ತಾರೆ ಅಂದ್ರೆ ಇಲ್ಲಿ ಸುಕ್ಕಿ ಜೊಮೋಟೊ ಖಾನಾವಳಿ ರೆಸ್ಟೋರೆಂಟ್ ಸಾಧ್ಯ ಎಲ್ಲೋ ಕಾಡಿನೊಳಗೆ ಹುಟ್ಟಿ ಕೂಗುವ ಕತ್ತೆಗಳಿಗೆ ಪಶು ಪಕ್ಷಿಗಳಿಗೆ ಅವರಿದ್ದಲ್ಲಿ ಹೋಗಿ ಆಹಾರ ಕೊಟ್ಟ ಶಕ್ತಿ ಐತಲ್ಲ ಈ ಜಗತ್ತಿನೊಳಗೆ ಅವನ ನಿಸರ್ಗದ ಭತ್ತದ ಖಾನಾವಳಿ ಇಟ್ಟವೇ ಆಗಿದೆ ಯಾರು ಅವನು ನಾನು ಒಂದು ತಾಸು ದುಡಿದು ದಡದಿನಪ್ಪ ನನಗೆ ರೆಸ್ಟ್ ಬೇಕಂತ ಈ ಕೋರ್ಟ್ ಬೆಡ್ರೂಮ್ ನಾನು ಬೆಡ್ರೂಮಿಗೆ ಹೋಗ್ತೀನಿ ಕೋಟಿ ಕೋಟಿ ವರ್ಷಗಳಿಂದ ಕೋಟಿ ಕೋಟಿ ಜೀವಗಳಿಗೆ ಅನ್ನ ಕೊಟ್ಟ ಭೂಮಿ ತಾಯಿ ನನಗೂ ದಡಿವಾಗಿದೆ ಅಂತ ಎಂದಾದರೂ ಒಂದು ದಿವಸ ಅಂದಾಡ ಅನ್ನಿಸದ ಶಕ್ತಿ ಯಾವುದಿದೆ ಯಾರಿದನ್ನೆಲ್ಲ ಮಾಡಿ ಈ ಶಕ್ತಿ ಯಾವುದಿದು ಯಾವ ಶಕ್ತಿಯಿಂದ ಈ ಜಗತ್ತು ನಡೀತಾ ಇದೆ ಅನ್ನುವ ಚಿಂತನೆ ಮನುಷ್ಯನಿಗೆ ಬೇಕು ನಾವು ಉಂಡಿದ್ದು ಅನ್ನ ಉಂಡ್ ಫುಡ್ ನಮ್ಮ ದೇಹದೊಳಗೆ ಹೋಗಿ ಫುಡ್ ಬ್ಲಡ್ ಆಗಿ ಮಾಡಿದ್ದು ಯಾವ ಶಕ್ತಿ ನಮ್ಮೊಳಗೆ ಬ್ಲಡ್ ಆಗಿ ಎಲ್ಲ ಕಾರ್ಯಕ್ರಮಗಳಲ್ಲಿ ಜಗತ್ತಿನೊಳಗ ಉಂಡ ಅನ್ನ ರಕ್ತ ಮಾಡುವ ಕಾರ್ಖಾನೆಗಳನ್ನು ಸ್ಥಾಪಿಸಿದವರು ಯಾರಾದರೂ ಅದರಲ್ಲಿ ಜಗತ್ತೆ ರಕ್ತ ಮಾಡುವ ಕಾರ್ಖಾನೆ ಐತೆ ಇದನ್ನು ಮಾಡಿದವರು ಆಗಲಿ ಈಗ ನಾವು ಮೊಬೈಲ್ ನಾಗ ಮಾತಾಡ್ತೇವೆ ಇಲ್ಲಿ ಬರಲಿಲ್ಲ ಅಂದ್ರೆ ಸ್ವಲ್ಪ ಹತಾಕ ಹೋಗ್ತೀವಿ ಯಾಕೋ ಅಂದ್ರೆ ಟಾವರ್ ಬರುವಾಗ ಆಶ್ಚರ್ಯ ಏನು ಅಂದ್ರೆ ನೀ ನಿರ್ಮಿಸಿದ ಟವರ್ ಎಲ್ಲೋ ಒಂದು ಕಡೆ ಬರೋದಿಲ್ಲ ಅಂದ್ರೆ ಒಂದ್ ಕಡೆ ನಿನ್ನ ಮೊಬೈಲ್ ಬರ್ತೈತಿ ಟವರ್ ಇಲ್ಲಾರ್ದಲ್ಲಿ ಬರುದಿಲ್ಲ ಅಂದ್ರೆ ಟವರ್ ಇಲ್ಲಾರ್ದಲ್ಲಿ ಇಲ್ಲದಲ್ಲ ಧ್ವನಿ ಕೇಳಿಲ್ಲ ಎಲ್ಲಿ ಟವರ್ ಬರುದಿಲ್ಲ ಅಲ್ಲ ಅಲ್ಲಿ ಫ್ಲವರ್ ಹರಳುದು ಬಿಡಪ್ಪ ಅಲ್ಲಿ ಫ್ಲವರ್ ಹರಡತೈತಿ ಮನುಷ್ಯನ ಮನಸ್ಸಿಗೆ ತಲ್ಲಣ ಯಾಕೈತಿ ಅಂದ್ರೆ ಮರ್ತೀವಿ ಏನು ಮರ್ತೀವಿ ಅಂದ್ರೆ ಇದನ್ನ ಮಾಡದವ್ರು ಯಾರನ್ನು ತಿಳಿಯಾಗಿಲ್ಲ ಅದನ್ನು ತೆಗೆದು ಎಲ್ಲ ನಾನ ಮಾಡಿ ಅಂತ ತಿಳಿಯಾಗ ತುಂಬಿದ್ದಕ್ಕಾಗಿ ತಲ್ಲಣ ಸುಳ್ಳಿಲ್ಲ ಈ ತಲ್ಲಣಗಳ ಎಲ್ಲ ನನ್ನ ಮನಸ್ಸಿನೊಳಗ ಇರ್ತಿದ್ವು ಅಷ್ಟೆ ಮರ್ತೀವಿ ನಾವು ಯಾರು ಮಾಡ್ಯಾರ ನಂಬಿ ಮರ್ತೀವಿ ಅಷ್ಟೇ ಸುಮ್ಮನೆ ವಿಚಾರ ಮಾಡಬೇಕಲ್ಲ ಮನುಷ್ಯ ಯಾರು ಇದನ್ನ ಮಾಡಿದ ಅಲ್ಲ ನಿಮ್ಗೊಂದು ಸೈಕಲ್ ಇರ್ತೇವೆ ಸೈಕಲ್ ನೀವು ಸೈಕಲ್ ತೊಗೊಂಡು ಹೋಗ್ಬೇಕು ಅದಕ್ಕೊಂದು ಪಂಚರ್ ಆಗ್ತೈತಿ ನಿಮ್ಮ ಸೈಕಲ್ ಟೂ ಪಂಚರ್ ಆಗ್ತಂದ್ರೆ ಹೋಗಿ ನೀವು ಹತ್ತು ಇಪ್ಪತ್ತು ರೂಪಾಯಿ ಕೊಟ್ಟು ಸೈಕಲ್ ಟೂ ಪಂಚರ್ ಬಿತ್ತಿಸಿ ಹಾಕಿಸ್ಕೊತಿವಿ ಆಶ್ಚರ್ಯ ಏನಂದ್ರೆ ಒಂದು ಟೂ ಒಂದು ಸಣ್ಣ ಮೂಡ ನಟ್ರೆ ನಿಮ್ಮ ಸೈಕಲ್ಲು ಮೋಟರ್ ಸೈಕಲ್ ಟೂ ಪಂಚರ್ ಆಗ್ತೈತಿ ಇದೊಂದು ತೊಗಲಿನ ಟೂ ಬಿಟ್ಟಿದ್ದು ಒಂಬತ್ತು ರಂಧ್ರಗಳಿಂತೂ ಸೈಕಲ್ ಪಂಚರ್ ಆಗ್ಲಾರ್ದಂಗೆ ನೋಡ್ಕೊಂಡವ್ನಲ್ಲ ನಾವು ಕೊಡುಗೆಲೆಯ ಕೇಶವರಾಯ ತಲ್ಲಡಿಸದಿರು ಕಂಡೆ ಆ ಕಾಡ ಮನವೇನ ನಡೆಸಿದವನೊಪ್ಪವನದ ನಾನು ಮರಿಬೇಡ ನನ್ನ ದೇಹ ನನ್ನ ಮನೆ ನನ್ನ ಮಠ ಈ ಜಗತ್ತ ಇದನ್ನು ನಮ್ಮ ಕಡೆಯಿಂದ ನಡೆಸಲಿಕ್ಕೆ ಸಾಧ್ಯ ಇದೆ ಎಂದು ಹೇಳಿ ನಾ ಹೇಳ್ತೇನೆ ಇದು ನನ್ನ ಕಾಲು ನನ್ನ ಕೈ ನನ್ನ ದೇಹ ಅಂತೀವಿ ಲಕ್ವ ಹೊಡಿತಿತ್ತು ಒಂದು ದಿವಸ ನಿನ್ನ ಕಾಲಿದ್ರೆ ಓಡಪ್ಪ ಉಷೇನ ಓಡ್ಕೊಂಡಂಗೆ ಯಾಕೆ ಕುಂತಿ ಹೊಡಪ್ಪ ಅಂತ ನೀನ್ ಓಕಲ್ ವಕಲ್ ಕೋಲ್ಡಿ ಪಾಲಿಸಿ ನನ್ನ ಧ್ವನಿ ಅಂತ ನೀ ಅಂತಿದ್ದೆಲ್ಲ ಮಾತಾಡ್ ಪೈ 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 ಅಂತ ಪೈತೀ ಮಂದಿ ಬಂದಾಗ ಆಗ್ತಾ ಇದು ನನ್ನದೇ ಆಗಿದ್ರೆ ನನ್ನ ಮಾತು ಕೇಳದಕ್ಕಾಗಿತ್ತಲ್ಲ